ಇತ್ತೀಚೆಗೆ commercialtax ಡಿಪಾರ್ಟ್ಮೆಂಟ್ನವರು ಸಣ್ಣ ವ್ಯಾಪಾರಿಗಳಿಗೆ ಯು ಪಿ ಐ ಪೇಮೆಂಟ್ ಆಧಾರದ ಮೇಲೆ, ಅವ್ರಿಗೆ ಬಂದಿರೋಂಥ ಯು ಪಿ ಐ ಪೇಮೆಂಟಿನ ಆಧಾರದ ಮೇಲೆ ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ. ಈಗ ಈ ಒಂದು ವಿಚಾರದ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಸೆಂಟ್ರಲ್ gst ಆ್ಯಕ್ಟಿನ ಪ್ರಕಾರ, ಗೂಡ್ಸ್ ಆ್ಯಂಡ್ ಸರ್ವಿಸ್ tax ಆ್ಯಕ್ಟಿನ ಪ್ರಕಾರ ಸೆಕ್ಷನ್ ಟ್ವೆಂಟಿ ಟೂ ಮತ್ತು ಸೆಕ್ಷನ್ ಟ್ವೆಂಟಿ ಫೋರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ. ಏನಂತೇಳಿ, gst ಅಂದ್ರೇನು? ಈಗ goods and service tax, supply of goods, supply of service. Supply of goods ಅಂದ್ರೇನು? ಈಗ ನಾವು ನೀವು ಬರೀ ಗೂಡ್ಸ್ ಮಾತ್ರ ಸಪ್ಲೈ ಮಾಡ್ತೀರಾ, ಟ್ರೇಡರ್ಸು ಇವರೆಲ್ಲ ಈ ಕ್ಯಾಟಗರಿಯಲ್ಲಿ ಬರ್ತಾರೆ. ಸಪ್ಲೈ ಆಫ್ ಸರ್ವಿಸ್ ಅಂದರೆ ಹೋಟೆಲ್ಲು, ಆಮೇಲೆ ಸಣ್ಣ ಪುಟ್ಟ ವರ್ಕಿಂಗ್ ಏನಿದೆ ಸರ್ವಿಸ್ ಪ್ರೊವೈಡರ್ಸು, ಇವರೆಲ್ಲ ಆ ಒಂದು ಸರ್ವಿಸ್ ಕ್ಯಾಟಗರಿಯಲ್ಲಿ ಬರ್ತಾರೆ. ಸೆಕ್ಷನ್ ಟ್ವೆಂಟಿ ಟೂ ಅಲ್ಲಿ ಏನು ಹೇಳ್ತಾರೆ ಸ ಆ್ಯಂಡು ಮತ್ತು ಸೆಕ್ಷನ್ ಟ್ವೆಂಟಿ ಫೋರಲ್ಲಿ ನೀವು ವರ್ಷಕ್ಕೆ ನಲವತ್ತು ಲಕ್ಷಗಳಿಗಿಂತ ಮೇಲ್ಪಟ್ಟು ಟ್ರೇಡಿಂಗ್ ಆ್ಯಕ್ಟಿವಿಟೀಸ್ ಇದ್ದರೆ ನಿಮಗೆ ನಲ್ ನಲವತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದರೆ ನಿಮ್ಮದು ಟರ್ನ್ ಓವರು, ನೀವು G S T registration compulsory ತಗೋಬೇಕು, ವಾಲಂಟ್ರಿಯಾಗಿ ನೀವೇ ತಗೋಬೇಕು. ಸರ್ವೀಸು ನಿಮ್ಮದು ಇಪ್ಪತ್ತು ಲಕ್ಷದ ಒಳಗೆ ಇತ್ತು ಅಂದರೆ, ಸಪೋಸ್ ನಿಮ್ಮದು ಕ್ಯಾಂಟೀನ್ ಸರ್ವೀಸ್ ಇದೆ, ಫಾಸ್ಟ್ ಫುಡ್ ಸರ್ವೀಸು, ಕ್ಯಾಟ್ರಿಂಗು, ಆವಾಗ ಏನಾಗುತ್ತೆ, ನಿಮ್ಮ ಸರ್ವೀಸು ಇಪ್ಪತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದರೆ ನೀವು ವಾಲಂಟಿಯರ್ ರಿಜಿಸ್ಟ್ರೇಷನ್ ತಗೋಬೇಕು. ಸೆಕ್ಷನ್ ಟ್ವೆಂಟಿ ಟೂ ಅಲ್ಲಿ ಮತ್ತು ಟ್ರೇಡರ್ಸ್ಗೆ ಏನು ಹೇಳ್ತಾರೆ, ಸಪ್ಲೈ ಆಫ್ ಗೂಡ್ಸ್ ಅಥವಾ ಟ್ರೇಡಿಂಗು, ಸಣ್ಣ ಪುಟ್ಟ ವ್ಯಾಪಾರಸ್ಥರಿರ್ಬೋದು, ಅವರೆಲ್ಲರೂ ಈ ಒಂದು ಕ್ಯಾಟಗರಿಯಲ್ಲಿ ಬರ್ತಾರೆ. ಸಪ್ಲೈ ಆಫ್ ಗೂಡ್ಸಲ್ಲಿ ಅವರು ನಲವತ್ತು ಲಕ್ಷ ಟರ್ನ್ ಓವರ್ ಒಂದು ವರ್ಷಕ್ಕೆ, ಸಪೋಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ನಲವತ್ತು ಲಕ್ಷ ನಿಮ್ಗೆ ದಾಟಿದೆ ಅಂತ ನಿಮ್ಗೆ ಗೊತ್ತಾದ ತಕ್ಷಣವೇ ನೀವು ರಿಜಿಸ್ಟ್ರೇಷನ್ ತಗೊಂಡು ಅದಕ್ಕೇನು tax ಇದೆ, ಹದಿನೆಂಟು ಪರ್ಸೆಂಟ್ ಇದೆ, ಹದಿನೆಂಟು ಐದಿದ್ರೆ ಐದು, ಈ ಥರ ಡಿಫ್ರೆಂಟ್ ಕ್ಯಾಟಗರಿ ಇರುತ್ತೆ, ಅದ್ರ ಪ್ರಕಾರ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಇತ್ತೀಚೆಗೆ ಈ ಒಂದು ಈಗ ಕೆಲವರು ಯಾರೂ ವಾಲಂಟಿಯರ್ ಬರ್ತಿಲ್ಲ. ಗೌರ್ಮೆಂಟ್ ಅದನ್ನು ಮನಗಂಡು ಏನು ಮಾಡಿದೆ ಅಂದರೆ, ನಿಮ್ಮ ಯು ಪಿ ಐ ಟ್ರಾನ್ಸಾಕ್ಷನ್ಸ್ಗಳು, ಗೂಗಲ್ ಪೇ, ಫೋನ್ಪೇ ನಿಮ್ಮ ಅಕೌಂಟಿಗೆ ಎಷ್ಟು ಕ್ರೆಡಿಟ್ ಆಗಿದೆ ಅದರ ಆಧಾರದ ಮೇಲೆ ಅವರು ಅದನ್ನು ಟ್ರ್ಯಾಕ್ ಮಾಡಿ ನಿಮ್ಮ ಬೇ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ಕ್ರೆಡಿಟ್ ಆಗಿದೆ ಅದ್ರ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ ತಕ್ಷಣ ಯಾರು ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮದು ಕೆಲವು ಟೈಮಲ್ಲಿ ಏನಾಗುತ್ತೆ, ಅಕೌಂಟಲ್ಲಿ ಕ್ರೆಡಿಟ್ ಆಗಿರೋದು ಬೇರೆ ಬೇರೆ ಕಾರಣಕ್ಕೆ ಕ್ರೆಡಿಟ್ ಆಗಿರುತ್ತೆ. ಸಪೋಸ್ ನೀವು ಯಾರಿಂದನೋ ಸಾಲ ತೊಗೊಂಡಿರ್ತೀರ, ಆ ದುಡ್ಡುಗಳು ಸಹ ಅಲ್ಲಿ ಬಂದಿರ್ತವೆ. ಬ್ಯಾಂಕಲ್ಲಿ ಒಂದು ಗೋಲ್ಡ್ ಲೋನ್ ಮಾಡ್ತೀರ, ಆ ದುಡ್ಡು ಬಂದು ಕ್ರೆಡಿಟ್ ಆಗಿರುತ್ತೆ. ಅವನ್ನೆಲ್ಲ ಎಕ್ಸ್ಕ್ಲೂಡ್ ಮಾಡ್ಬೇಕು, ಅಂದರೆ ರಿಮೂವ್ ಮಾಡಿ ಅದನ್ನು ತೆಗೆದು ಉಳಿದ ಅಮೌಂಟಿಗೆ ಮಾತ್ರ ನೀವು ನಿಮ್ಮದು ಟ್ರೇಡಿಂಗ್ ಆ್ಯಕ್ಟಿವಿಟಿ ಅಥವಾ ಸರ್ವಿಸ್ ಪ್ರೊವೈಡ್ ಮಾಡಿ ಮಾಡುವಂಥ ಬಂದಿರೋ ಹಣದ್ದು ಇಪ್ಪತ್ತು ಲಕ್ಷ ದಾಟಿದೆಯಾ ಅಥವಾ ನಲ್ವತ್ತು ಲಕ್ಷ ದಾಟಿದೆಯಾ ನೀವು ನೋಡ್ಕೊಂಡು ಅದಕ್ಕೇನಿದೆ tax ಕಟ್ಬೋದು.
ಈ ಒಂದು ಇದು ಮೆಥಡನ್ನು ನೀವು ಅವ್ರು ನೋಟಿಸ್ ಕೊಟ್ಟಿದ ತಕ್ಷಣ ಹೆದರ್ಕೊಳ್ಳೋಂಥದ್ದು ಏನೂ ಇಲ್ಲ. ಅದಕ್ಕೆ ನೀವು ಡೈರೆಕ್ಟಾಗಿ ಅದನ್ನು ಅದು ಯಾರು ಆಡಿಟ್ರೋ ಅದನ್ನು ಯಾರನ್ನ ಕನ್ಸಲ್ಟ್ ಮಾಡಿ ಅವರಿಂದ ಅದನ್ನು ಮಾಹಿತಿ ಪಡೆದು ಅದನ್ನೆಲ್ಲ ಚೆಕ್ ಮಾಡಿ ಅದಕ್ಕೆ ಸೂಕ್ತವಾದ ರಿಪ್ಲೈಯನ್ನು ಕೊಟ್ಟು ನೀವು ಇದು ಮಾಡ್ಕೋಬೋದು. ಆಮೇಲೆ ಇದರಲ್ಲಿ ಕಾಂಪೋಸಿಟ್ tax ಅಂತಿದೆ, ಕಾಂಪೋಸಿಷನ್ ಆಫ್ tax ಅಂತ, ರಾಜಿ ತೆರಿಗೆ ಅಂತ. ಒನ್ ಪರ್ಸೆಂಟ್ ಕಟ್ಬಿಟ್ರೆ ಆಯಿತು. ಟ್ರೇಡರ್ಸಿಗೆ ಒನ್ ಪರ್ಸೆಂಟು, ನಾನ್ ಟ್ರೇಡರ್ಸು ಅಂದರೆ ಸರ್ವಿಸ್ ಪ್ರೊವೈಡರ್ಸು ಅವರಿಗೆ ಸಿಕ್ಸ್ ಪರ್ಸೆಂಟ್ ಕೆಟಗರಿ ಇದೆ. ಒಂದೊಂದು ಒಂದೊಂದು ಥರ ಇದ್ದಾವೆ. ಅವ್ರಿಗೆ ಐವತ್ತು ಲಕ್ಷ ಲಿಮಿಟ್ ಇದೆ, ಅವರಿಗೆ ಟ್ರೇಡರ್ಸಿಗೆ ಒಂದೂವರೆ ಕೋಟಿವರೆಗೂ ಇದೆ. ಈ ಎರಡು ಲಿಮಿಟ್ ಒಳಗೆ ಯೂಸ್ ಮಾಡಿಕೊಂಡು ಕಡಿಮೆ ಟ್ಯಾಕ್ಸನ್ನು ಕಟ್ಟಿ ಯಾವುದೇ ಥರ ಹರ್ಡಲ್ಸ್ ಫ್ರೀ ನೀವು ಮಾಡ್ಕೊಳಕ್ಕೆ ಅವಕಾಶ ಇದೆ. ಆದ್ದರಿಂದ ನಾನು ಈ ಮೂಲಕ ತಮಗೆ ಕೇಳ್ಕೊಳೋದೇನೆಂದರೆ, ಡೈರೆಕ್ಟ್ ಯಾರು ಟ್ರೇಡರ್ಸ್ಗಳಾಗಲಿ ಸರ್ವಿಸ್ ಪ್ರೊವೈಡರ್ಗಳಾಗಲಿ ನೋಟಿಸ್ ಬಂದ ತಕ್ಷಣ ಏನು ಹೆದರೋದೇನು ಬೇಕಾಗಿಲ್ಲ. ನೀವು ಅದನ್ನು ಅಲ್ಲೇ ಇಲಾಖೆಯಲ್ಲೇ ಹೋಗಿ ನೀವು ಆಫೀಸಲ್ಲಿ ಬೇಕಾದ್ರೆ ವಿಚಾರಿಸ್ಬೋದು. ನಿಮ್ಮದೇ ದಾಖಲೆಗಳನ್ನ ನೀವು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ತಕ್ಕೊಂಡು ಅದರಲ್ಲಿ ಬಂದಿರೋಂಥ ಹಣ ಎಲ್ಲ ಕರೆಕ್ಟ್ ಇದೆಯಾ, ಅದು ಯಾವ್ಯಾವ್ದು ಯಾವ್ಯಾವ್ದಿಂದ ಬಂದ, ಯಾಕೆಂದರೆ ನಿಮಗೆ ಯು ಪಿ ಐ ಪೇಮೆಂಟ್ ಬಂದ ಕೂಡಲೇ ಅದು ಯು ಪಿ ಐ ಪೇಮೆಂಟು ಕೆಲವು ಟೈಮ್ ಯಾರೋ ನಿಮ್ಮ ಸ್ನೇಹಿತರಿಂದ ಸಾಲ ಪಡೆದಿರ್ತೀರ, ಯಾರ ಹತ್ರ ಒಂದು ಹತ್ತು ಸಾವಿರ ರೂಪಾಯಿ ಹಾಕಪ್ಪ ಅಂತ ಹಾಕ್ಸ್ಕೊಂಡಿರ್ತೀರ, ಅದನ್ನು ಯು ಪಿ ಐ ಪೇಮೆಂಟಲ್ಲಿ ಟೋಟ್ಲ್ ಬಂದಿರುತ್ತೆ. ಬಟ್ ಅವ್ರು ಅದನ್ನೆಲ್ಲ ನೋಡಲ್ಲ, ಟೋಟ್ಲು ನಲ್ವತ್ತು ಲಕ್ಷ ದಾಟಿದ ಕೂಡಲೇ ನೋಟಿಸ್ ಕೊಟ್ಟಿದ್ದಾರೆ. ನೀವು ಅಂಥವನ್ನೆಲ್ಲ ನೋಡಿ ನಲ್ವತ್ತು ಲಕ್ಷದ ಒಳಗೆ ಇಲ್ಲ ಅಂದರೆ ಇತ್ತು ಅಂದರೆ ನೀವು ಅದನ್ನು ಅವ್ರಿಗೆಲ್ಲ ನಂದು ಇವನ್ನೆಲ್ಲ ಎಕ್ಸ್ಕ್ಲೂಡ್ ಮಾಡಿ ನಂದು ಇಷ್ಟೇ ಇರೋದು ಅಂತೇಳಿ ಎಕ್ಸಮ್ಷನ್ ಕ್ಲೇಮ್ ಮಾಡೋಕ್ಕೂ ಅವಕಾಶ ಇದೆ. ಜಾಸ್ತಿ ಇದ್ದರೆ ಅದೇನು ಅಪ್ಲಿಕಬಲ್ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಎಕ್ಸಮ್ಷನ್ ಇಲ್ಲ. ಇದಕ್ಕೆ ಸಾಕಷ್ಟು ನಮ್ಮ ಡಿಪಾರ್ಟ್ಮೆಂಟ್ನವರು ಸಹ ಕ್ಲಾರಿಫಿಕೇಷನ್ನು ಪತ್ರಿಕಾ ಪ್ರಕಟಣೆಯನ್ನೆಲ್ಲ ಕೊಟ್ಟಿದ್ದಾರೆ ಬೆಂಗಳೂರಿಂದ. ಆದ್ದರಿಂದ ಇದರಿಂದ ಯಾವುದೇ ಥರ ಎಕ್ಸಮ್ಷನ್ನು ಇಲ್ಲಿ ಲೋಕಲ್ tax ಅಥಾರಿಟೀಸ್ಗೆ ಯಾವುದೇ ಥರ ಪವರ್ಸ್ ಇಲ್ಲ. ಅವರೇನಿದೆ ಕಾನೂನು ಏನು ಹೇಳುತ್ತೆ, ಸೆಕ್ಷನ್ ಟ್ವೆಂಟಿ ಟೂ ಮತ್ತು twenty four C G S T act ಅದ್ರ ಪ್ರಕಾರ ವರ್ಕ್ ಮಾಡಲೇಬೇಕಾಗತ್ತೆ. tax ಬಂದರೆ ಕಟ್ಟಬೇಕಾಗತ್ತೆ. ಆದ್ದರಿಂದ ತಕ್ಷಣ ಒಂದೇ ಥರ ಒಂದೇ ಸರಿ ನೀವು ಪ್ಯಾನಿಕ್ ಆಗದೆ ಅದು ಏನು ಬರುತ್ತೆ ಎಂತ ಇದಿದೆ ಅದನ್ನು ಡಿಪಾರ್ಟ್ಮೆಂಟ್ನವ್ರಿಗೆ ಅವ್ರಿಗೆ ತೋರಿಸಿ ಡೀಟೇಲ್ಸ್ಗಳನ್ನ ಅಥವಾ ಆಡಿಟರ್ನ ಯಾರಾದ್ರು ಸೂಕ್ತ auditor ನ ಕನ್ಸಲ್ಟ್ ಮಾಡಿ ಮಾಹಿತಿ ಪಡೆದು ನೀವು tax ಬಂದರೆ ಕಟ್ಟಿ, ಇಲ್ಲದ್ರೆ ಬರಲ್ಲ. ತುಂಬ ಕೇಸಲ್ಲಿ ಬರೋದಿಲ್ಲ. ನಾನೇ ಒಂದು ಎರಡು ಮೂರು ಕೇಸ್ಗಳನ್ನ ಅಟೆಂಡ್ ಮಾಡೀನಿ. ನೋಟಿಸ್ ಬಂತು, ಅವ್ರಿಗೆ ಎಕ್ಸಮ್ಷನ್ ಇತ್ತು. ಒಬ್ಬರು ಹೂವಿನ ವ್ಯಾಪಾರಿ, ಅವ್ರಿಗೆ ನೋಟಿಸ್ ಬಂದಿತ್ತು. ಅವ್ರಿಗೆ ಈ ಥರ ಹೂವಿನ ವ್ಯಾಪಾರಿ ಅವರು ಅಂತೇಳಿ ಅವ್ರದ್ದೇನು trading details, trading municipality licence ಇತ್ತು ಹೂವಿನ ವ್ಯಾಪಾರ ಮಾಡೋಕ್ಕೆ. ಇಂಥ ಹೂವಿನ ವ್ಯಾಪಾರ ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅಂತ ಒಂದು ಅಫಿಡೇವಿಟ್ ಕೊಟ್ಟು ಮಾಡಿದ್ರೆ ಕ್ಲೋಸ್ ಆಯಿತು. ಆದ್ದರಿಂದ ಯಾರೂ ಪ್ಯಾನಿಕ್ ಆಗೋಂಥ ಅಗತ್ಯ ಇಲ್ಲ. ಖಂಡಿತ ಇದನ್ನು ಕಟ್ಟಲೇಬೇಕಾಗತ್ತೆ. ದಯವಿಟ್ಟು ಅದನ್ನೇನಿದೆ ಪಾಲಿಸಿ ಏನು ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ.
ಸರಿ.
ಈಗ ಬೇಕರಿಯವರು, ಈಗ ಸ್ಮಾಲ್ ಟ್ರೇಡರ್ಸ್ ಬರ್ತಾರೆ, ನಲವತ್ತು ಲಕ್ಷದವರೆಗೂ ಎಕ್ಸಮ್ಷನ್ ಇದೆ ಅವರಿಗೆ. ನಲವತ್ತು ಲಕ್ಷ ದಾಟಿದರೆ ಅವ್ರು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ತಗೊಳ್ಳೇಬೇಕಾಗತ್ತೆ.
ಯಾವುದೇ ಕಾರಣಕ್ಕೂ ಎಕ್ಸಮ್ಷನ್ ಇಲ್ಲ. ಕಾನೂನು ಆ ಥರ ಇದೆ, ಅದನ್ನು ಅದರಿಂದ ಅದಕ್ಕೆ ಯಾವುದೇ ಎಕ್ಸಮ್ಷನ್ ಇಲ್ಲ. ನಲವತ್ತು ಲಕ್ಷ ದಾಟಿದೆಯೋ ಇಲ್ಲ ಅನ್ನೋದನ್ನು ಇವರು ಚೆಕ್ ಮಾಡ್ಕೋಬೇಕು. ಅವ್ರಿಗೆ ಏನು ಮಾಡ್ತಾರೆ, ಯು ಪಿ ಐ ಟ್ರಾನ್ಸಾಕ್ಷನ್ ಮಾತ್ರ ಟ್ರ್ಯಾಕ್ ಮಾಡಿದ್ದಾರೆ. ಅದನ್ನು ನೋಡಿ ನಿಮ್ಮದು ಯು ಪಿ ಐ ಟ್ರಾನ್ಸಾಕ್ಷನ್ ನಾನು ಹೇಳಿದ್ನಲ್ಲ ಮುಂಚೆನೇ ಹೇಳ್ದಂಗೆ, ಬೇರೆ ಬೇರೆ ಅಮೌಂಟು ಬಂದಿರ್ತಾರೆ. ಸಾಲ ರೂಪದಲ್ಲಿ ಯಾರ ಹತ್ರ ತೊಗೊಂಡಿರ್ತಾರೆ, ಯಾರ ಹತ್ರನೂ ಸಾಲ ತೊಗೊಂಡಿರ್ತಾರೆ, ಅಥವಾ ಇನ್ನೊಂದು ಯಾವುದೋ ಕ್ರೆಡಿಟ್ ಬಂದ್ಬಿಡು, ಅವನ್ನೆಲ್ಲ ನೋಡಿ ಅವನ್ನೆಲ್ಲ ಎಕ್ಸ್ಕ್ಲೂಡ್ ಮಾಡಿ ಬಿಸ್ನೆಸ್ ಆಗಿರೋದ್ರಿಂದ ಮಾಡಿದರೆ, ಬಿಸ್ನೆಸ್ ರೆಸಿಟ್ಸೇ ಆಗಿದ್ದರೆ ನೀವು ರಿಜಿಸ್ಟ್ರೇಷನ್ ತೊಗೋಬೇಕು. ಅದಕ್ಕೆ ಇನ್ನೊಂದು ಮೆಥಡ್ ಇದೆ, composition method. Six percent scheme ಮತ್ತು ಒನ್ ಪರ್ಸೆಂಟ್ ಸ್ಕೀಮಲ್ಲೂ ಬರುತ್ತೆ. ಎರಡು ಸ್ಕೀಮ್ ಇದೆ. ಒನ್ ಪರ್ಸೆಂಟ್ ಭಾಳ ಈಸಿಯಾಗಿ ಕಟ್ಬಿಡೋದು. ಒಂದೂವರೆ ಕೋಟಿವರೆಗೂ ಲಿಮಿಟ್ ಇದೆ. ಒಂದು ವರ್ಷಕ್ಕೆ ನಿಮ್ಮದು ಒಂದೂವರೆ ಕೋಟಿ ಒಳಗೆ ಇದ್ದರೆ ನೀವು ರಿಜಿಸ್ಟ್ರೇಷನ್ ತಗೊಂಡು ನಲವತ್ತು ಲಕ್ಷ ಮೇಲ್ಪಟ್ಟಿದ್ದು ಒಂದೂವರೆ ಕೋಟಿ ಒಳಗಿದ್ದರೆ ಒನ್ ಪರ್ಸೆಂಟ್ ಸ್ಕೀಮಲ್ಲಿ ಆರಾಮಾಗಿ tax ಕಟ್ಬೋದು. ಅಲ್ಲಿಗೆ ನೀವು ಮೂರು ತಿಂಗಳಿಗೆ ನಿಮಗೆ ಸಪೋಸ್ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಬಂದ್ರೂ ಒಂದು ಇಪ್ಪತ್ತೈದು ಸಾವಿರ tax ಬರುತ್ತೆ. ಅಲ್ಲಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬಂದಂಗೆ ಆಗುತ್ತೆ. ವರ್ಷಕ್ಕೆ ನಿಮ್ಗೆ ಒಂದೂವರೆ ಕೋಟಿ ಟರ್ನ್ ಓವರ್ ಇದ್ದರೂ ಸಹ ತಿಂಗಳ ನಿಮ್ಗೆ ಒಂದು ಹದಿನೈದು ಸಾವಿರ tax ಬಂದರೆ ಹೆಚ್ಚು. ಅದರಿಂದ ಅದನ್ನು ಖಂಡಿತ ಆ ಲೆವೆಲಿಗೆ ಟರ್ನ್ ಓವರ್ ಇದ್ದರೆ ಕಟ್ಬೋದು. ಸಣ್ಣ ಪುಟ್ಟ ವ್ಯಾಪಾರಿಗಳು ಅಂದರೆ ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಸಣ್ಣ ಪುಟ್ಟ ವ್ಯಾಪಾರಿಗಳು ಅಂದರೆ ಇಪ್ಪತ್ತು ಲಕ್ಷಕ್ಕಿಂತ ನಲ್ವತ್ತು ಲಕ್ಷಕ್ಕಿಂತ ಒಳಗಿರೋರು, ಇಪ್ಪತ್ತು ಲಕ್ಷದ ಒಳಗಿರೋರನ್ನ ಸಣ್ಣ ಪುಟ್ಟ ವ್ಯಾಪಾರಿಗಳು ಅಂತ ಅವ್ರಿಗೆ ಮಾಡ್ಯಾರೆ. ನೀವು ಒಂದು ಕೋಟಿ ಇರೋರನ್ನ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವ್ಯಾಪಾರಿಗಳು ಅಂತ ಹೇಗೆ ಹೇಳ್ತೀರಾ? ನಲ್ವತ್ತು ಲಕ್ಷದ ಒಳಗಿರೋರನ್ನ ಸಣ್ಣ ಪುಟ್ಟ ವ್ಯಾಪಾರಿಗಳಂತ ಗೌರ್ಮೆಂಟ್ ಸೆಗ್ರಿಗೇಟ್ ಮಾಡಿದೆ. ಇದನ್ನು ಅದನ್ನು ನಲ್ವತ್ತು ಲಕ್ಷ ಈಗ ಅದಕ್ಕೆ ಇನ್ನೊಂದು ಏನಪ್ಪ ಅಂದರೆ ಟ್ರೇಡ್ ಯೂನಿಯನ್ಸ್ಗಳು ಮತ್ತು ಚೇಂಬರ್ ಆಫ್ ಕಾಮರ್ಸು ಇಂಥವ್ರು ಏನು ಮಾಡಬೇಕು ಅಂದರೆ ಆ ನಲ್ವತ್ತು ಲಕ್ಷ ಇರೋ ಲಿಮಿಟ್ನ ಒಂದು ಕೋಟಿ ಮಾಡಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಂದರೆ ಈ ಲಿಮಿಟನ್ನು ಜಾಸ್ತಿ ಮಾಡಿ ಅಂತ ಕೇಳ್ಕೋಬೇಕು. ಅವಾಗ ಏನಾಗುತ್ತೆ, ಇವರೆಲ್ಲ ಎಕ್ಸಮ್ಷನಿಗೆ ಬರ್ತಾರೆ. ಈ ಗೌರ್ಮೆಂಟ್ ಏನು ಮಾಡಿದೆ, ನಲ್ವತ್ತು ಲಕ್ಷದ ಒಳಗಿರೋನ್ನೆಲ್ಲ ಸಣ್ಣ ಪುಟ್ಟ ವ್ಯಾಪಾರಿ, ನಲ್ವತ್ತು ಲಕ್ಷದ ಮೇಲಿರೋರು ಸಣ್ಣ ಪುಟ್ಟ ವ್ಯಾಪಾರಿ ಸೆಗ್ರಿಗೇಟ್ ಮಾಡಿಲ್ಲ. ಆದ್ದರಿಂದ ಅವರು ರಿಜಿಸ್ಟ್ರೇಷನ್ ಕಂಪಲ್ಸರಿ ತಗೊಳ್ಳೇಬೇಕಾಗತ್ತೆ. ರಿಜಿಸ್ಟ್ರೇಷನ್ ಭಾಳ ಸಿಂಪಲ್ ಇದೆ, ಆನ್ಲೈನಲ್ಲೆಲ್ಲ ಇದಿದೆ. ನಿಮ್ಮ ಫೋಟೋ, ಆಧಾರ್ ಕಾರ್ಡು ಅವನ್ನೆಲ್ಲ ಕೊಟ್ಟು, ಮತ್ತು ನಿಮ್ಮ ಪ್ಲೇಸ್ ಆಫ್ ಬಿಸ್ನೆಸ್ಸಿನ ಇದು ಡೀಟೇಲ್ಸು, ಪ್ಯಾನ್ ಕಾರ್ಡು, ಇವು major document, PAN, Aadhaar, place of business is very important, bank passbook ಒಂದು, ಈ ಒಂದು ಮೂರ್ನಾಲ್ಕು ದಾಖಲೆಗಳು. ಸಿಂಪಲ್ ಪ್ರೊಸೀಜರ್ ಸಿಂಪಲ್ ಇದೆ, ಅದು ತೊಗೊಳೋದು ಈಸಿ, tax ಕಟ್ಟೋದು ಈಸಿ. tax ಕಟ್ಟಬೇಕು ಅಂತ ಫಸ್ಟ್ ಮನಸ್ಸಿಂದ ಮನಸ್ಸಿಗೆ ಬರಬೇಕು, ನಂದು ನಲ್ವತ್ತು ಲಕ್ಷ ದಾಟಿದೆ, ನಾ ರಿಜಿಸ್ಟ್ರೇಷನ್ ತೊಗೊಳ್ಳೇಬೇಕು. ನಾನು ಸಣ್ಣ ಪುಟ್ಟ ವ್ಯಾಪಾರಿನ ಕಟ್ಟಲ್ಲ ಅಂತಂದರೆ ಪಾಪ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ನವರು ಯಾವುದೇ ಥರ ಪವರ್ಸ್ ಇಲ್ಲ ನಿಮ್ಮನ್ನು ಎಕ್ಸಮ್ಷನ್ ಕೊಡೋಕೆ. ಅವರು ಏನಿದೆ ಯು ಪಿ ಐ ಟ್ರಾನ್ಸಾಕ್ಷನ್ ಅವರು ಇಲ್ಲಿಂದ ಬಂದಿರೋದಲ್ಲ, ಬೆಂಗಳೂರಿಂದನೋ ಹೆಡ್ ಆಫೀಸಿಂದ ಬಂದಿರುತ್ತೆ ಅವರಿಗೆ, ಸೆಂಟ್ರಲ್ ಇದರಿಂದ. ಅವರು ಅದ್ರ ಬೇಸ್ ಮೇಲೆ ನೋಟಿಸ್ ಕೊಟ್ಟಿರೋದು, ನಿಮ್ಗೆ ಇಷ್ಟಿಷ್ಟು ಕಲೆಕ್ಟ್ ಆಗಿದೆ, ನಿಮ್ಮ ಅಕೌಂಟಲ್ಲಿ ಇಷ್ಟು ಕ್ರೆಡಿಟ್ ಆಗಿದೆ, ನೀವು ಯಾಕೆ ರಿಜಿ ರಿಜಿಸ್ಟ್ರೇಷನ್ ತೊಗೋಬೇಕು ಅಂತ ಶೋಕಾಸ್ ನೋಟಿಸ್ ಕೊಡ್ತಾರೆ. ನೀವು ಕೇಳಿ, ನಂದು ಆ ನಲ್ವತ್ತು ಲಕ್ಷದೊಳಗೆ ಬೇರೆ ಬೇರೆ ಅಮೌಂಟ್ಗಳು ಯು ಪಿ ಐ ಪೇಮೆಂಟ್ ಬಂದಿವೆ ಅಂದರೆ ಟ್ರೇಡಿಂಗ್ ಆ್ಯಕ್ಟಿವಿಟಿ ಅಲ್ಲದೆ ಇರೋದನ್ನ ಬಂದಿದ್ರೆ ನೀವು ಸ್ಟ್ರೈಟಾಗಿ ನೀವು ಎಕ್ಸಮ್ಷನ್ ತೊಗೊಂಬಿಡ್ತೀರ. ಡಿಪಾರ್ಟ್ಮೆಂಟ್ ಯಾವಾಗೂ ಕಸ್ಟಮರ್ ಫೇವರ್, ಅಸೆಸಿ ಫೇವರಾಗಿ ಇದ್ದೇ ಇದೆ. ಈಗಿನ ಏನು ಜಿ ಎಸ್ ಟಿ ಆ್ಯಕ್ಟ್ ಇದೆ, ಅಸೆಸಿ ಫೇವರಾಗೂ ಇದೆ, ಫ್ರೆಂಡ್ಲಿ ಆ್ಯಕ್ಟೇ ಇದು. ಬಟ್ ಅದನ್ನು ಪ್ರಾಪರಾಗಿ ಇದು ಮಾಡ್ಕೋಬೇಕು, ಅಷ್ಟು ಉಪಯೋಗಿಸ್ಕೋಬೇಕು. ಈಗ ನಮ್ಮ ಏನು ಶ ಡಿಪಾರ್ಟ್ಮೆಂಟ್ನವರು ಏನು commercialtax department central ಇರ್ಬೋದು, ಸ್ಟೇಟ್ ಇರ್ಬೋದು, ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡ್ತಿರ್ತಾರೆ. ಡಿ ಏನು ಇವರು ಯಾರು ತಾವು ಹೇಳಿದ್ರಲ್ಲ, ಅದು ನಮ್ಮ ಇದು chamber of commerce, Shivamogga district chamber of ಕಾಮರ್ಸ್ನವರು ಸಾಕಷ್ಟು ಕಾರ್ಯಕ್ರಮಗಳನ್ನ gst ಬಗ್ಗೆ ಮಾಡ್ತಾನೇ ಇರ್ತಾರೆ. ಹಾಗೆ ನಮ್ಮ Shivamogga district tax bar association ಮೂಲಕನೂ ಸಾಕಷ್ಟು ಸೆಮಿನಾರ್ಗಳು ಕಂಡಕ್ಟ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಪಾಲ್ಗೊಂಡು ಅದರ ಬಗ್ಗೆ ನಿಮ್ಮ ಏನು ಮಾಹಿತಿಗಳನ್ನು ಪಡಿಬೋದು. ಈಗ ಸದ್ಯ ಈಗ ನೋಟಿಸ್ ಬಂದ್ರಿಂದ ಈಗ ಸೆಮಿನಾರು ಈಗ ಯಾವುದು ಇಲ್ಲದೆ ನೀವು ಡೈರೆಕ್ಟ್ ಆಫೀಸಿನ commercialtax ಡಿಪಾರ್ಟ್ಮೆಂಟ್ನವರೇ ಭೇಟಿ ಮಾಡಿ ನಿಮ್ಮ ಮಾಹಿತಿಗಳನ್ನೆಲ್ಲ ನಂದು ಇಷ್ಟಿಷ್ಟು ಬಂದಿದೆ ಅಂತಾರೆ, ಖಂಡಿತ ಹೆಲ್ಪ್ ಮಾಡೋಂಥ ಒಳ್ಳೊಳ್ಳೆ ಆಫೀಸರ್ಸ್ಗಳಿದ್ದಾರೆ. ಅಥವಾ ಬೇಡ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ನಿಮ್ಮ ಯಾರು ಆಡಿಟ್ರ್ ಯಾರೋ ಗೊತ್ತಿರೋಂಥ ಆಡಿಟ್ರನ್ನ ಭೇಟಿ ಮಾಡಿ ರಿಜಿಸ್ಟ್ರೇಷನ್ನಿಗೆ ಈ ಥರ ನೋಟಿಸ್ ಬಂದಿದೆ, ಇದಕ್ಕೇನು ಮಾಡಬೇಕು ಅಂತ ಅವರಿಂದ ಸೂಕ್ತ ಸಲಹೆ ಪಡೆದ್ಬಿಟ್ಟು ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಂ, ನನ್ನ ಹೆಸರು ವಿ ಮಂಜುನಾಥ್ ಅಂತ. ನಾನು auditor and tax advocate, Shivamogga district tax bar ಅಸೋಸಿಯೇಷನ್ನ president, continuous ಈಗ ನಾಲ್ಕನೇ ವರ್ಷದ ಪ್ರೆಸಿಡೆಂಟ್ ಆಗಿದ್ದೀನಿ. ಹಾಗೆ ಸಾಕಷ್ಟು ಸಂಘ ಸಂಸ್ಥೆಗಳಲ್ಲೂ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಸುಮಾರು ಇಪ್ಪತ್ತೇಳು ವರ್ಷದಿಂದ ನಾನು ಇಂಡಿಪೆಂಡೆಂಟಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.